ಉಸ್ತುವಾರಿ ಸಚಿವರಿಗೆ, ಗೋಭಕ್ಷಕರಿಗೆ ಪ್ರೋತ್ಸಾಹಿಸುತ್ತಿರುವ ಉಸ್ತುವಾರಿ ಸಚಿವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ತಡೆಯಿರಿ, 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 ತಡೆಯಿರಿ. ಹಿಂದೂಗಳ ಭಾವನೆಗೆ ಧಕ್ಕೆ ತರುತ್ತಿರುವ ಗೋಭಕ್ಷಕರಿಗೆ. ಕೊಲೆ ಪ್ರಕರಣದಲ್ಲಿ ನಾವು ಇಲ್ಲಿ ಸೇರಿದ್ವಿ. ಆ ಸಮಯದಲ್ಲಿ ನಾನು ಒಂದು ಸ್ಪಷ್ಟ ಸಂದೇಶ ಪೊಲೀಸ್ ಇಲಾಖೆಗೆ ನೀಡಿದೆ. ನೀವೇನಾದ್ರೂ ನಮ್ಮ ಮುಖಂಡರು, ನಮ್ಮ ಹಿಂದೂ ಕಾರ್ಯಕರ್ತರು ಏನು ಸೇರ್ತಾ ಇದ್ದಾರೆ, ಇವರು ಹೋರಾಟನ ನೀವು ಏನಾದ್ರೂ ವೀಕ್ನೆಸ್ ಅಂತ ತಿಳ್ಕೊಂಡ್ರೆ ಮುಂದೊಂದು ದಿವಸ ಆದ್ರೂ ನಾವು ಸೂಕ್ತವಾದ ಎಚ್ಚರಿಕೆ ನೀಡಬೇಕಂತ ನಾನು ಆ ದಿವಸನೇ ಸ್ಪಷ್ಟಪಡಿಸಿದೆ. ಇವತ್ತು ನಿಮ್ಗೆ ಅದು ಪರಿಣಾಮ ಇಲ್ಲಿ ಕಾಣಿಸ್ತಾ ಇದೆ. ಈಗಲೂ ನೀವು ಎಚ್ಚೆತ್ಕೊಳ್ಳದೆ ಇದ್ರೆ ಇವತ್ತೇನು 200 ಸಂಖ್ಯೆಯಲ್ಲಿ ಸೇರಿದ್ರೆ ಮುಂದಿನ ದಿವಸ 2000 ಸಂಖ್ಯೆಯಲ್ಲಿ ನಿಂತು ನಾವು ಹೈವೇಲಿ ನಿಲ್ಲುವಂತ ಪರಿಸ್ಥಿತಿ ಬರ್ಬೋದು. ಈಗಲೇ ನೀವು ಎಚ್ಚೆತ್ಕೊಳ್ಳಿ ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಿಮಗೊಂದು ಭಾವನೆ ಇದೆ, ಕಳೆದ ಹಲವಾರು ವರ್ಷದಿಂದ ಒಂದು 10 ಕಾರ್ಯಕರ್ತರು ಬರ್ತಾರೆ, ಪೊಲೀಸ್ ಸ್ಟೇಷನ್ ಎದುರುಗಡೆ ಬಂದ್ಬಿಟ್ಟು ಏನೋ ಒಂದು 10 ಮಂದಿ ಬಂದು ಗೋಗರ್ತಾರೆ, ಒಂದ್ 2 ನಿಮಿಷ ನಿಲ್ತಾರೆ, ಹೋಗ್ತಾರೆ, ಆಯ್ತು ಇದು ಮುಗೀತು, ನಾವು SP ವರದಿ ಕೊಟ್ವಿ, ಇದೇ ಒಂದು ಒಂದಿಷ್ಟು ಕೈ ಬಿಟ್ಟು ಕಾರ್ಯಕರ್ತರಿದ್ದಾರೆ, ಅವ್ರು ಆ ಕೆಲಸ ಮಾಡ್ತಾರೆ ಅಂತ ನೀವು ತಿಳ್ಕೊಂಡಿದ್ರಿ. ದಯವಿಟ್ಟು ನಿಮ್ಮ ಮನಸ್ಸಿಂದ ತೆಗೆದಾಕಿ. ಇದು ಪ್ರಾರಂಭ, ಇದು ಪ್ರಾರಂಭ. ಮುಂದಿನ ದಿವಸ ಇದು ನಾವು ಇದು ಏನು ಸಂಘಟನೆ ಇದೆ, ಇವತ್ತು ನಮ್ಮ ಪೂರಾ ಸಂಘಟನೆ ಒಟ್ಟಾಗಿದೆ. ಈ ಸಂಘಟನೆ ಒಟ್ಟಾಗಲಿಕ್ಕೆ ನೀವು ಅನುವು ಮಾಡಿಕೊಟ್ಟಿದ್ರಿ. ಈ ಸಂಘಟನೆ ನಾವು ಮುಂದೊಂದು ದಿವಸ ಯಾವ ರೀತಿ ತಗೊಂಡು ಹೋಗ್ತೀವಿ, ಯಾವ ರೀತಿ SP ಇಲ್ಲಿ ಅನ್ಯ ಕೋಮ್ನವರು ಪ್ರತಿಭಟನೆ ಮಾಡಿದಾಗ ಹೇಗೆ ಓಡ್ ಬರ್ತಿದ್ರು, ಅದೇ ರೀತಿ ನಮ್ಮ ಪ್ರತಿಭಟನೆ ಓಡ್ ಬರ್ಬೇಕು. ಆ ರೀತಿ ನಾವು ಮಾಡಿ ತೋರಿಸ್ತೀವಿ ಅನ್ನೋ ಎಚ್ಚರಿಕೆಯನ್ನ ನಾನು ಈ ಒಂದು ಪ್ರತಿಭಟನೆ ಮೂಲಕ ತಮಗೆ ಸಂದೇಶವನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಹೇಳ್ತಿದ್ದೀನಿ, ನಮ್ಮ ಒಂದು ಕೋರಿಕೆ ಅಥವಾ ಆಗ್ರಹವನ್ನ ನಿರ್ಲಕ್ಷ್ಯ ಮಾಡಬೇಡಿ. ನಾವು ಮೃದು ಭಾವನೆಯಿಂದ ಕಳೆದ ಒಂದು ತಿಂಗಳಿಂದ ಆಗ್ರಹಿಸ್ತಾ ಬರ್ತಾ ಇದ್ವಿ, ಚೆಕ್ ಪೋಸ್ಟ್ ಗಳನ್ನ ಬಲಪಡಿಸಿ, ಚೆಕ್ ಪೋಸ್ಟ್ ಅನ್ನ ಹಾಕಿ ಗೋ ಸಾಗಾಟವನ್ನು ನಿಲ್ಲಿಸಿ ಅಂತೇಳಿ. ಅಲ್ಲೋ ಇಲ್ಲೋ ಎರಡು ನಾವು ಮಾಹಿತಿ ಕೊಟ್ಟಂತ ಒಂದು ಎರಡು ಮೂರು ಪ್ರಕರಣಗಳನ್ನು ಹಿಡಿದು ಅದಕ್ಕೂ ನಮ್ಮ ಕಾರ್ಯಕರ್ತರು ಓಡಾಡ್ತೀರಿ. ಏನಂತ ಹೇಳಿ, ನೀವು ಪಂಚನಾಮೆ ಬನ್ನಿ, ಸಾಕ್ಷಿ ಹಾಕ್ಲಿಕ್ಕೆ ಬನ್ನಿ ಅಂತೇಳಿ. ಯಾಕೆ ಕಾನೂನಲ್ಲಿ ನಿಮ್ಗೆ ಏನ್ ಮಾಡ್ಬೇಕಂತ ಗೊತ್ತಿಲ್ವಾ? ಸರ್ಕಾರ ಬದಲಾವಣೆ ಆಗಿರ್ಬೋದು, ಆದ್ರೆ ಬಿಜೆಪಿ ಸರ್ಕಾರ ಮಾಡಿರುವಂತ ಕಾನೂನು ಈಗಲೂ ಜೀವಂತ ಇದೆ. ಅದನ್ನೇ ಉಪಯೋಗಿಸ್ಕೊಂಡು ನೀವು ಕರ್ತವ್ಯ ಮಾಡಬೇಕು. ಆದ್ರೆ ನೀವು ಮಾಡ್ತಾ ಇಲ್ಲ. ಕಾಂಗ್ರೆಸ್ ಕೈಗೊಂಬೆಯಾಗಿ ನೀವು ಕೆಲಸ ಮಾಡ್ತಾ ಇದ್ರಿ. ಇದು ನೀವು ನಿಮ್ಮ ಗೌರವಕ್ಕೆ ನೀವು ಧಕ್ಕೆ ತಂದ್ಕೊಳ್ತಾ ಇದ್ರಿ. ನಿನ್ನೆ ದಿವಸ ನಮ್ಮ ಕಾರ್ಯಕರ್ತರು ನೀವು ದೂಡ್ತಾ ಇದ್ರಿ. ಯಾಕೆ ನಿಮಗೆ ಮೇಲಾಧಿಕಾರಿಗೆ ಹೇಳಲಿಕ್ಕೆ ಆಗುದಿಲ್ಲ? ಪರಿಸ್ಥಿತಿಯನ್ನು ಅವಲೋಕನ ಮಾಡ್ಲಿಕ್ಕೆ ಆಗುದಿಲ್ವಾ? ಮೇಲಾಧಿಕಾರಿಗಳಿಗೆ ನೀವು ತಿಳಿಸಿ ಅಂತ ಹೇಳ್ತೀರಿ ಅಂದ್ರೆ ನೀವು ಅಸಹಾಯಕರಂತ ಅರ್ಥ ಆಗಿದೆ ನಿಮಗೆ. ಅಂದ್ರೆ ಮೇಲಾಧಿಕಾರಿಗಳ ಪ್ರೆಷರ್ ಇದೆ, ಉಸ್ತುವಾರಿ ಸಚಿವರ ಪ್ರೆಷರ್ ಇದೆ ಅಂತ ಆಯ್ತು ನೀವು ಕೆಲಸ ಮಾಡ್ಲಿಕ್ಕೆ.
ಯಾಕೆ ನಿಮ್ಮ ಹತ್ರ ಈ ಚೆಕ್ ಪೋಸ್ಟ್ ಆಗ್ಲಿಕ್ಕೆ ಯಾವ ನ್ಯೂನತೆ ಇದೆ, ಯಾವ ಸಮಸ್ಯೆ ಇದೆ? 107 ಅನ್ನು ಹಾಕೊಂಡು ನೀವು ಕಾರ್ಯಕರ್ತರಿಂದ, ನೂರಾರು ಕಾರ್ಯಕರ್ತರಿಂದ ಸಿಬ್ಬಂದಿಗಳನ್ನು ಬಿಟ್ಟು ನೋಟಿಸ್ ಕೊಡ್ಲಿಕ್ಕೆ ನಿಮ್ಗೆ ಸಿಬ್ಬಂದಿ ಇದೆ, ಚೆಕ್ ಪೋಸ್ಟ್ ಅಲ್ಲಿ ಹಾಕ್ಲಿಕ್ಕೆ ನಿಮ್ಮ ಹತ್ರ ಸಿಬ್ಬಂದಿ ಇಲ್ವಾ? ಹೇಳಿ, ಇದಕ್ಕೆ ಉತ್ತರ ಕೊಡಿ. ನೀವು ಸಿಬ್ಬಂದಿಯ ಕಾರಣವನ್ನು ಹೇಳ್ತಾ ಇದ್ರಿ. ಭಟ್ಕಳ ಸೂಕ್ಷ್ಮ ಪ್ರದೇಶ ಅನ್ನುವಂತ ಒಂದು ದಾಖಲೆ ನಿಮ್ಮ ದಾಖಲೆಯಲ್ಲೇ ಇದೆ. ನೀವೇ ಹೇಳ್ತಾ ಇರೋದು ಪ್ರತಿಯೊಂದು ನಾವೇನೇ ಕಾರ್ಯಕ್ರಮ ಮಾಡಿದ್ರು ಅದು ಮಾಡಬೇಡಿ, ಬೈಕ್ ರ್ಯಾಲಿ ಮಾಡಬೇಡಿ, ಇದು ಸೂಕ್ಷ್ಮ ಪ್ರದೇಶ ಮಾಡಬಾರ್ದು, ಅನ್ಯ ಕೋಮ್ನವ್ರಿಗೆ ತೊಂದರೆ ಆಗ್ತದೆ ಅಂತ. ಇವತ್ತು ಅನ್ಯ ಕೋಮ್ನವರಿಂದ ನಮ್ಗೆ ತೊಂದರೆ ಆಗ್ತದೆ, ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ಯಾಕೆ ಈ ಒಂದು ನಿಮ್ಮ ದ್ವಂದ್ವ ನಿಲುವು? ಈಗಾಗಲೇ ನಾವು ಈ ಒಂದು ಸಾಂಕೇತಿಕವಾಗಿ ಇವತ್ತು 200ರಷ್ಟು ಸೇರಿದ್ದೇವೆ. ಮುಂದಿನ ದಿನಗಳಲ್ಲಿ ನೀವು ಇದನ್ನು ನಿರ್ಲಕ್ಷ್ಯ ಮಾಡಿ ಏನಾದ್ರೂ ನೀವು ಚೆಕ್ ಪೋಸ್ಟ್ ಹಾಕುವುದನ್ನ ಮತ್ತೆ ನಿರ್ಲಕ್ಷ್ಯ ಮಾಡಿದ್ರೆ ಮುಂದಾಗುವಂತ ಏನು ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಆಗ್ತದೆ. ಅದಕ್ಕೆ ಮೂಲ ಕಾರಣ ಜಿಲ್ಲಾಡಳಿತ, ತಾಲೂಕಾಡಳಿತ ಹಾಗೂ ಪೊಲೀಸ್ ಇಲಾಖೆ ಎಂಬ ಎಚ್ಚರಿಕೆ ನೀಡುತ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಕಳೆದ ಒಂದು ವರ್ಷದಿಂದ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಕೂಡಲೇ, ಅದರಲ್ಲೂ ಇಲ್ಲಿಯ ಏನು ಉಸ್ತುವಾರಿ ಸಚಿವರಿದ್ದಾರೆ, ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಾ ಚೆಕ್ ಪೋಸ್ಟ್ಗಳನ್ನ ಬಂದ್ ಮಾಡಿ, ಎಲ್ಲಾ ಚೆಕ್ ಪೋಸ್ಟ್ಗಳನ್ನ ತಮ್ಮ ಆದೇಶದ ಮೇಲೆ ಬಂದ್ ಮಾಡಿ ಇವತ್ತು ಗೋ ಕಳ್ಳರಿಗೆ, ಗೋ ಸಾಗಾಟ ಮಾಡ್ತಕ್ಕಂಥ ಏನು ಕಳ್ಳರಿಗೆ ಇವತ್ತು ಸಹಕಾರ ಮಾಡುವಂತ ಕೆಲಸ ಈಗಿನ ಸಚಿವರು ಮಾಡ್ತಾ ಇರ್ತಕ್ಕಂಥ ನಿಜವಾಗ್ಲೂ ಇದೊಂದು ದುರ್ದೈವ. ಯಾಕಂದ್ರೆ ಕಳೆದ 5 ವರ್ಷದಿಂದ ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳು ತುಂಬಾ ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಎಲ್ಲಾ ಭಾಗದಲ್ಲೂ ಚೆಕ್ ಪೋಸ್ಟ್ಗಳು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇತ್ತು. ಈಗಾಗಲೇ ಎಲ್ಲಾ ಭಾಗದಲ್ಲೂ ಇವತ್ತು 4-5 ಚೆಕ್ ಪೋಸ್ಟ್ ಕಾರ್ಯನಿರ್ವಹಿಸ್ತಾ ಇತ್ತು. ಇವತ್ತು ಸಂಪೂರ್ಣವಾಗಿರ್ತಕ್ಕಂಥ ಚೆಕ್ ಪೋಸ್ಟ್ ಗಳನ್ನ ಬಂದ್ ಮಾಡಿಸಿ ಅಕ್ರಮದಾರರಿಗೆ ಇವತ್ತು ಸಹಕಾರ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ದಿವಸ ಲೋಡ್ ಗಟ್ಟಲೆ ಇವತ್ತು ಗೋ ಸಾಗಣೆ ಮಾಡ್ತಾ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅದೊಂದೇ ಅಲ್ಲ, ಇವತ್ತು ಎಲ್ಲಾ ಭಾಗದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಇವತ್ತು ಬಹುಶಃ ನಾನು ನೋಡಿದ್ರೆ 400ಕ್ಕೂ ಹೆಚ್ಚು ಕೊಲೆಗಳಾಯ್ತು, 400ಕ್ಕೂ ಹೆಚ್ಚು ಇವತ್ತು ಅಕ್ರಮಗಳು ನಡೀತಾ ಇದೆ. ಅದಕ್ಕೆ ಇವತ್ತು ಸಂಪೂರ್ಣ ಸಹಕಾರ ಕೊಡ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಅದರಲ್ಲೂ ಭಟ್ಕಳಂತ ಸೂಕ್ಷ್ಮ ಪ್ರದೇಶದಲ್ಲಿ ಇವತ್ತು ಗೋಸ ಏನು ಸಾಗಾಟ ಇವತ್ತು ಅತ್ಯಂತ ಹೆಚ್ಚು ನಡೀತಾ ಇರ್ತಕ್ಕಂಥದ್ದು ವಿಪರ್ಯಾಸ ಇದು. ನಾನು ವಿನಂತಿ ಮಾಡ್ತಕ್ಕಂಥದ್ದು ಇಷ್ಟೇ, ಕೂಡಲೇ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಎಲ್ಲಾ ಚೆಕ್ ಪೋಸ್ಟ್ ಗಳನ್ನ ಇವತ್ತು ಕಾರ್ಯನಿರ್ವಹಿಸಬೇಕು. ಅಧಿಕಾರಿಗಳು ಸಚಿವರ ಮಾತನ್ನ ಕೇಳುವುದನ್ನ ಬಂದ್ ಮಾಡಬೇಕು. ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನ ಮಾಡುವಂತ ಕೆಲಸ ಆಗ್ಬೇಕು. ಸಚಿವರ ಮಾತು ಮೇಲೆ ತಾವು ಅಧಿಕಾರ ಮಾಡಿದ್ರೆ ಆ ಪರಿಣಾಮ ಎದುರಿಸಬೇಕಾಗ್ತದೆ. ತಮ್ಮ ಅಧಿಕಾರ ಏನು ಸಂವಿಧಾನಿಕವಾಗಿ ತಮ್ಗೇನು ಅಧಿಕಾರ ಕೊಟ್ಟದ್ದನ್ನ ನಡೆಸುವಂತ ಕೆಲಸ ಮಾಡ್ಬೇಕು. ಸಚಿವರ ಕೈಗೊಂಬೆ ಆಗಿ ಅಧಿಕಾರ ಮಾಡ್ತಕ್ಕಂಥದ್ದು ಯಾರಿಗೂ ಶ್ರೇಯಸ್ ತರುವುದಿಲ್ಲ ಇದು.
ಆತ್ಮೀಯ ಬಂಧುಗಳೇ, ಅಕ್ರಮ ಗೋ ಸಾಗಾಟದ ಬಗ್ಗೆ ಸಾಂಕೇತಿಕ ಎಸಿ ಆಫೀಸ್ ಎದುರುಗಡೆ ನಾವು ಧರಣಿಯನ್ನು ಕೂತ್ಕೊಂಡಿದ್ದೇವೆ. ಅಕ್ರಮ ಗೋ ಸಾಗಾಟ ನಿರಂತರ ನಡೀತಾ ಇದೆ. ಅದರ ಅರ್ಥ ಅಧಿಕಾರಿಗಳು ಮತ್ತು ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸುಮ್ಮನಿದೆ ಅಂತ ತಿಳ್ಕೊಳ್ಬೇಡಿ. ಮೊನ್ನೆ ತಾನೇ ನಮ್ಮ ಕಾರ್ಯಕರ್ತರು ಗೋವನ್ನ ತಡೆದಾಗ ಅಧಿಕಾರಿಗಳು ಏಕಾಏಕಿ ಸಲ್ಟ್ ಹಿಡಿಯುವಂತ ಕೆಲಸ ಮಾಡ್ತದೆ. ಆದ್ರೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಗೊತ್ತಿದೆ ನಮಗೆ. ನಾವೇನು ಸುಮ್ಮನಿದ್ದೇವೆ ಅಂತ ನೀವು ಭಾವಿಸಬಾರ್ದು. ಅಧಿಕಾರದ ಕಾಂಗ್ರೆಸ್ ಸರ್ಕಾರದ ದರ್ಪ ಬಹಳ ದಿವಸ ನಡೆಯುವುದಿಲ್ಲ. ಹೆಚ್ಚೆಂದ್ರೆ ಒಂದು ಸ್ವಲ್ಪ ದಿವಸ ನಡೆಯಬಹುದು. ಅಧಿಕಾರಿಗಳಿಗೆ ಕಿವಿ ಮಾತು ಹೇಳ್ತಾ ಇದ್ದೇನೆ, ನೀವು ಯಾವುದೇ ಸರ್ಕಾರದ ಒಂದು ಕೈಗೊಂಬೆಯಾಗಿ ಕೆಲಸ ಮಾಡಬೇಡಿ ದಯವಿಟ್ಟು. ನಿಮ್ಮ ಕಾನೂನಾತ್ಮಕವಾಗಿ ಈಗಾಗಲೇ ಸಾವಿರಾರು ಗೋ ಈ ಪಟ್ಟಣದಲ್ಲಿ ಜಮಾ ಆಗಿದೆ. ಆ ಜಮಾ ಆಗ್ಲಿಕ್ಕೆ ಹೊಣೆ ಯಾರು? ಒಂದು ಈ ರಾಜ್ಯದ ಸರ್ಕಾರ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಇಲ್ಲಿಯ ಅಧಿಕಾರಿಗಳು ಹೊಣೆ, ಎಲ್ಲ ಅಧಿಕಾರಿಗಳು. ಅಥವಾ ನೀವು ಆ ಗೋವನ್ನು ತಡಿಲಿಲ್ಲ ಆದ್ರೆ ನಮ್ಮ ಕಾರ್ಯಕರ್ತರು ತಡೆಯುವುದು ಅನಿವಾರ್ಯವಾಗಿದೆ. ತಡೆದಾಗ ಕಾನೂನು ಚೌಕಟ್ಟಿನಲ್ಲಿ ಏನ್ ನಡೀತದೋ ಅದೊಂದು ಭಾಗ. ಆದ್ರೆ ನಾವು ತಡಿಬೇಕಾದ್ರೆ ಎಲ್ಲ ಹೋರಾಟಕ್ಕೆ ಸಿದ್ಧರಾಗಿ ನಾವು ತಡಿತಾ ಇದ್ದೇವೆ. ಆದ್ರೆ ಅದಕ್ಕಾದ ಅನಾಹುತಗಳು ನಮ್ಗೆ ಹೇಳ್ಬೋದು ಅಧಿಕಾರಿಗಳು, ಅದಕ್ಕಾದ ಅನಾಹುತಗಳು ನೀವೇ ಅನುಭವಿಸ್ಬೇಕಾದ್ರೆ ಸಾಕಷ್ಟು ಕಷ್ಟಗಳನ್ನ ಗೋ ರಕ್ಷಣೆಗಾಗಿ ಅನುಭವಿಸಿದ್ದೇವೆ ನಾವು. ನಮ್ಮ ಇತಿಹಾಸದ ಪುಟಗಳನ್ನು ನೋಡಿದು ಗೋ ರಕ್ಷಣೆಗಾಗಿ ತಮ್ಮನ್ನ ತಾವು ಬಲಿದಾನ ಕೊಟ್ಟಂತ ಇತಿಹಾಸಗಳಿದೆ. ಅದು ರಾಮಾಯಣದ ಕಾಲದಲ್ಲಿ ಇರ್ಬೋದು, ಎಲ್ಲ ಕಾಲದಲ್ಲೂ. ಆದ್ರೆ ಗೋ ರಕ್ಷಣೆಗಾಗಿ ನಮ್ಮನ್ನ ನಾವು ತೊಡಸ್ಕೊಳ್ತೇವೆ. ಅದಕ್ಕೆ ನಿಮ್ಗೆ ಯಾವ ಕಾನೂನು ತಡೀತದೆ ಅನ್ನೋದು ತಡೀಲಿ ನೋಡುವ ಆಸಕ್ತಿ ಇದ್ರೆ ನೀವು. ಏಕಾಏಕಿ ನಮ್ಮ ಕಾರ್ಯಕರ್ತರು 4 ಜನ ಅಂತಂದ್ರೆ ಗ್ರಾಮಾಂತರ ಠಾಣೆಯಲ್ಲಿ ಅವರ ಸಣ್ಣ ಹಿಡಿದು ನೀವೇನ್ ಬೇಕಾದ್ರೆ ಮಾಡಿ ಅನ್ನೋ ಉದ್ದಾಟದನ್ನ ಮಾತಾಡ್ತೀರಿ ನೀವು. ಆದ್ರೆ ಅದಕ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ಸಜ್ಜಾಗಿದ್ದೇವೆ. ನಿಮ್ಗೆ ಅನ್ಸ್ಬೋದು ನಾಳೆ ನಿರಂತರ ಬಕ್ರೀದಲ್ಲಿ ಗೋ ಹತ್ಯೆ ನಡೀತಾ ಇದೆ, ಯಾರು ಹೊಣೆ ಅದಕ್ಕೆ? ಗೋ ಹತ್ಯೆ ತಡಿಬೇಕನ್ನೋದು ಕಾನೂನುಂಟು. ಏನ್ ಮಾಡ್ತಾ ಇದ್ರಿ ನೀವು? ಆದ್ರೆ ಸರ್ಕಾರದ ಕುಮ್ಮಕ್ಕದ ಮೇಲೆ ಕೆಲಸ ಮಾಡ್ತಾ ಇದ್ರ? ನಿಮ್ಗೆ ಅನ್ಸ್ಬೋದು 4-5 ಕಾರ್ಯಕರ್ತರು ನಾವಿದ್ದೇವೆ, ಅವ್ರನ್ನ ಏನ್ ಬೇಕಾದ್ರೂ ಮಾಡ್ಬೋದಂತ. ನೀವೇನ್ ಕೇಸ್ ಹಾಕೋದೇನು ಹೊಸದಲ್ಲ ನಮ್ಗೆ. ನಿರಂತರ ಹೋರಾಟದಲ್ಲಿ ನೀವು ಸಾಮಾನ್ಯ ಒಂದು ಮೊಬೈಲ್ ತಗೊಂಡ್ರು 395 ಅನ್ನ ಹಾಕೋದು ನಾವು ನೋಡ್ತಾ ಇದ್ದೇವೆ. ದೊರಡೆ ಕೇಸನ್ನು ಇವತ್ತು ಅನುಭವಿಸ್ತಾ ಇದ್ದೇವೆ ನಾವು, ನಮಗೇನು ಹೊಸದಲ್ಲ. ಹಾಗಾಗಿ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೇವೆ. ನಮ್ಮ ತಾಳ್ಮೆಗೂ ಒಂದು ಇತಿಮಿತಿ ಇದೆ. ನೀವೇನಾದ್ರೂ ಚೆಕ್ ಪೋಸ್ಟ್ ಅನ್ನ ಬಂದೋಬಸ್ತ್ ಮಾಡಲಿಲ್ಲ ಆದ್ರೆ ನಾನು ಮಾಧ್ಯಮದ ಮುಖಾಂತರ ವರಿಷ್ಠಾಧಿಕಾರಿಗಳನ್ನ ಕೇಳ್ಕೊಳ್ತಾ ಇದ್ದೇನೆ.
ಮೇಡಮ್, ಅದ್ರ ಬಗ್ಗೆ ಎಂತಾದ್ರೂ ಹೇಳಿ ನೀವು.
ಮೊದಲನೇದಾಗಿ ನಮ್ಗೆಲ್ಲ ಗೊತ್ತಿರೋ ಹಾಗೆ MCC ಇನ್ನ ಆಕ್ಟಿವ್ ಅಲ್ಲಿ ಇದೆ. 6ನೇ ತಾರೀಕುವರೆಗೂ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇರುತ್ತೆ. ಇದು ಇಷ್ಟು ಜನ ಸೇರ್ಬೇಕಾದ್ರೆ ಪರ್ಮಿಷನ್ ತಗೊಳ್ಬೇಕಾಗಿರುತ್ತೆ. ಮೊಟ್ಟ ಮೊದಲನೇದಾಗಿ ಅದು ತಗೊಂಡಿಲ್ಲ ಅಂತ ಅನ್ಕೊಂಡಿದ್ದೀನಿ. ನನ್ನ ಗಮನಕ್ಕೆ ಬಂದಿಲ್ಲ ಯಾವುದು ಪರ್ಮಿಷನ್ಸ್ ತಗೊಂಡಿರೋದು. ಅದು ಒಂದು. ಎರಡನೇದು, ಈ ಸ್ಲಾಟರ್ ಕೇಸಸ್ ರಿಗಾರ್ಡಿಂಗ್ ಕ್ಯಾಟಲ್ ಸ್ಲಾಟರ್ಸ್ದು ಯಾವುದೇ ಕೇಸ್ ಪ್ರಕರಣಗಳು ಬಂದ್ರೂ ಕೂಡ ಪೊಲೀಸ್ ಅವರು ನಮ್ದು ಕೋಆರ್ಡಿನೇಷನ್ ಅಲ್ಲೇ, ನಮ್ಮ ಕೋರ್ಟ್, ನಮ್ಮ ಅಧ್ಯಕ್ಷತೆಯಲ್ಲೇ ಅದು ಒಂದು ಕೇಸಸ್ ಹಿಯರಿಂಗ್ ಆಗುತ್ತೆ. ಮೊನ್ನೆ ಇನ್ನು ಲಾಸ್ಟ್ ವೀಕ್ ಇನ್ನು ಒಂದು ಕೇಸ್ ಪ್ರಕರಣ ಹಿಡಿದಿದ್ದಾರೆ ಹೊನ್ನಾವರ್ನಲ್ಲಿ, ಅದು ಕೂಡ ಬಂದಿದೆ. ಹೀಗೆ ನಮ್ಮ ಗಮನಕ್ಕೆ ಬಂದಾಗ ಯಾವುದು ನಿರ್ಲಕ್ಷ್ಯ ತೋರಿಸ್ತಿಲ್ಲ ಹಾಗೂ ಯಾವುದೇ ಒಂದು ನಿಷ್ಪಕ್ಷಪಾತವಾಗಿ, ಇಂಪಾರ್ಷಿಯಲ್ ಆಗಿ ನಾವು ವರ್ಕ್ ಮಾಡ್ತಿದೀವಿ ಅಧಿಕಾರಿಗಳು. ಸೊ ಅದನ್ನ ಒಂದು ನಾನು ಸ್ಟ್ರೆಸ್ ಮಾಡಿ ಹೇಳ್ತೀನಿ. ಅಂಡ್ ಯಾವುದೇ ನಮ್ಮ ಗಮನಕ್ಕೆ ಬಂದ್ರೆ ಅಥವಾ ತಮ್ಮಗಳಿಗೆ ಗೊತ್ತಿರೋ ಕಡೆ ಏನಾದ್ರೂ ಕೇಸಸ್ ಏನಾದ್ರೂ ಇತ್ತು ಅಂತ ಅಂದ್ರೆ ನಾವಿಬ್ರು ಕೋಆರ್ಡಿನೇಷನ್ ಆಗಿ ನಾವು ಡೆಫಿನೆಟ್ಲಿ ಇದ್ರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಎರಡನೇದಾಗಿ ಇನ್ನೊಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀರಿ, ಇನ್ನೊಂದು ಮನವಿ ಕೊಟ್ಟಿದ್ದೀರಿ. ಅದ್ರ ಬಗ್ಗೆನೂ ಕೂಡ ನಾನು ವೆರಿಫೈ ಮಾಡಿಸ್ತೀನಿ. ಅದೇನ್ ಡೀಟೇಲ್ಸ್ ಇದೆ ನಾನು ತಗೊಂಡು ಆಮೇಲೆ ನಾನು ಕಮೆಂಟ್ ಮಾಡಕ್ ಸಾಧ್ಯ. ಸ್ಲಾಟರ್ದು ಇಶ್ಯೂ ನನಗೆ ಆಲ್ರೆಡಿ ಹಿಯರಿಂಗ್ ನಡೀತಾ ಇದೆ. ಸುಮಾರು ಕೇಸಸ್ಗಳು ಬರ್ತಾ ಇದೆ, ಕೇಸಸ್ಸೇ ಬರ್ತಿಲ್ಲ ಅಂತಲ್ಲ, ಸುಮಾರು ಕೇಸಸ್ ಬರ್ತಾ ಇದೆ. ಅದನ್ನ ಆಗಿಂದಾಗೆ ಹಿಯರಿಂಗ್ ಮಾಡ್ತಿದ್ದೀವಿ ಅಂಡ್ ಗೋಶಾಲೆಗಳಿಗೂ ಕೂಡ ಹ್ಯಾಂಡಿಂಗ್ ಓವರ್ ಮಾಡ್ತಿದ್ದೀವಿ. ಅಂಡ್ ಅದರದ್ದೆಲ್ಲ ಡಾಕ್ಯುಮೆಂಟೇಶನ್ ಕೂಡ ಇದೆ. ಅದ್ರ ಬಗ್ಗೆ ಸೂಕ್ತ ಕ್ರಮ ನಾವು ಕೈಗೊಳ್ತೀವಿ. ಅಂಡ್ ಅಧಿಕಾರಿಗಳ ಮೇಲೆ ಇವ್ರೇನು ಅಲಿಗೇಷನ್ಸ್ ಮಾಡಿದ್ದಾರೆ, I think that ಒಂದು ನಡತೆ ಅಕಸ್ಮಾತ್ ನಿಜ ಅಂತ ಕಂಡು ಬಂದ್ರೆ CCTVs ಇರುತ್ತೆ, CCTV cameras ಇರುತ್ತೆ. ಸೊ ಅಕಸ್ಮಾತ್ ಏನಾದ್ರೂ ಮಾತುಕತೆ ಆಗಿ ಅವ್ರು ಏನಾದ್ರೂ ಏಕವಚನದಲ್ಲಿ ಮಾತಾಡಿದ್ರು ಅಂತ ಅವರು ತುಂಬಾ ನೊಂದ್ಕೊಂಡ್ರು, ಆತರ ಏನಾದ್ರೂ ಆಗಿದ್ರೆ that officer ಮೇಲೆ ನಾವು ಆಕ್ಷನ್ ತಗೊಳ್ಬೇಕು ಅಂತ ನಾನು ಮಹೇಶ್ ಅವ್ರಿಗೆ ಹೇಳ್ತೀನಿ, DYSP ಅವ್ರಿಗೆ. ಆದ್ರೆ ಅದು ನಿಜ ಅಂತ ಕಂಡು ಬಂದ್ರೆ, ಯಾರೇ ಒಬ್ರು ತಾನಾಗಿ ತಾನೇ ಆಫೀಸರ್ಸ್ ಒಬ್ರೇ ಮಾತಾಡಕ್ ಸಾಧ್ಯ ಇರಲ್ಲ, ಏನಾದ್ರೂ ಮಾತುಕತೆ ಆಗಿರುತ್ತೆ ಡೆಫಿನೆಟ್ಲಿ. ಸೊ ಆ ತರ ಏನಾದ್ರೂ ಕಂಡು ಬಂದ್ರೆ CCTV camera footage ನೋಡಿ DYSP ಅವರೇ, ಅದೇನಾದ್ರೂ ಕಂಡು ಬಂದ್ರೆ you please take action on him. And yes, thank you so much.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.